ಇಲ್ಲಿ ಸಂಗೀತ ಅವರು ಮೆಂಟಲಿ ಸ್ವಲ್ಪ ಏನಾದರೂ ಡಿಸ್ಟರ್ಬ್ ಆಗಿದ್ದಾರಾ ಏನು ಕತೆ ಗೊತ್ತಿಲ್ಲ. ಅವ್ರು ಒಂದು ಸರ್ತಿ ನಾನು ಮೆಂಟಲಿ ನಾನು ಸ್ಟ್ರೆಸ್ ಆಗಿದ್ದೀನಿ, ಕಾರ್ತಿಕ್ ಅವ್ರ ಜಗಳ ಆದಾಗ ನಾನು ಬಿಗ್ ಬಾಸ್ ಮನೆಯಿಂದ ಹೋಗ್ತೀನಿ ಅಂತ ಜಗಳ ತೆಗ್ದಿದ್ದಾರಲ್ಲ, ಅವಾಗಲೇ ಸೀರಿಯಸ್ ಆಗಿ ತೊಗೋಬೇಕಿತ್ತು ಬಿಗ್ ಬಾಸ್ ಅವರು. ಬಟ್ ಇಲ್ಲಿ ಇವರು ಒಬ್ಬರೇ ವರ್ಕೌಟ್ ಮಾಡೋಕ್ಕೆ ಬಂದಾಗ ಒಂಥರ ವಿಚಿತ್ರವಾಗಿ ಮಾತಾಡ್ತಾ ಇದ್ದಾರೆ ಒಬ್ಬೊಬ್ಬರೇ. ಅವ್ರು ಅವಾಗವಾಗ ಒಬ್ಬೊಬ್ಬರೇ ಮಾತಾಡ್ತಿದ್ರು, ಓಕೆ ಅದು ಫೈನ್. ಬಟ್ ಇಲ್ಲಿ ಸಿಕ್ಕಾಪಟ್ಟೆ ಒಂಥರ ವಿಚಿತ್ರವಾಗಿ ಆಡ್ತಾ ಇದ್ದಾರೆ. ನಿನ್ನೆ ಪ್ರತಾಪ್ ಜೊತೆ ಬೇರೆ ಜಗಳ ಆಗಿತ್ತು, ನೀನು ನನ್ನ ತಮ್ಮನೇ ಎಲ್ಲ ಹೋಗು ಅಂತ ನಿನ್ನೆ ಎಪಿಸೋಡ್ ಎಂಡಲ್ಲಿ ನೋಡಿರ್ಬೇಕು ನೀವು. ನಿನ್ನೆ ಎಪಿಸೋಡಲ್ಲಿ ಪ್ರತಾಪ್ ಅವ್ರದ್ದು ಜಗಳ ಆಯಿತು. ಅದು ಯಾವುದೋ ಕಾರಣ ಗುರು, ಒಂಥರ ವಿಚಿತ್ರ ಏನು ಫಿಲ್ಮ್ನವರೆಲ್ಲ ಹಂಗೆ ನಾವೆಲ್ಲ ಒಂದು ಕಡೆ ಹಾಕ್ಬಿಟ್ಟು ನಮಗೆ ಇದು ಮಾಡ್ತಾರೆ ಅದು ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಪ್ರತಾಪ್ ಅವರು ಮಾತಾಡಿದ್ರಂತೆ. ಅದಕ್ಕಾಗಿ ಇವರು ಅಲ್ಲಿ ಡಿಸ್ಕಷನ್ ನಡೆದಿತ್ತು, ನೀವು ನೋಡಿರ್ತೀರ ನಿನ್ನೆ. ಹೆಂಗೆ ಹಂಗಲ್ಲ ದೀದಿ ನಾನು ಹೇಳಿದ್ದು, ನನ್ನ ಮಾತಾಡೋಕ್ಕಾದರೂ ಬಿಡೋ ನೀನು ಅಂತ ಕೋಪಗೊಂಡು ಬಿಗ್ ಬಾಸ್ನ ಬಿಟ್ಟು, ಅಂದರೆ ಪ್ರತಾಪ್ನ ಬಿಟ್ಟು ಹೋಗ್ಬಿಟ್ರು ಅವ್ರು ಹೊರಗಡೆ ಅಂತಲೇ ಹೇಳ್ಬೋದು. ಮುಂದೆ ಏನಾಯ್ತು ಅಂತ ಗೊತ್ತಿಲ್ಲ, ಹೋಗಿ ಅವರು ಹೋಗಿ ಮಲ್ಕೊಂಡ್ಬಿಟ್ರು. ಪ್ರತಾಪ್ ಅವರು ತಲೆ ಕೆಡಿಸ್ಕೊಂಡಿಲ್ಲ. ಇಲ್ಲಿ ಮಾರ್ನಿಂಗ್ ಯಾಕೆ ಹಿಂಗೆ ಆಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಮೈಕಲ್ ಕೂಡ ಬಂದು ಒಬ್ಬೊಬ್ಬರನ್ನೇ ಮಾತಾಡೋದು ನೋಡಿ ಗಾಬರಿಯಾಗಿ ಅಲ್ಲಿಂದ ಸೀದಾ ಕಾಲು ಕಿತ್ಕೊಂಡು ಹೋಗ್ಬಿಟ್ಟು ಅವನು. ಅವ್ನು ಬಂದಿರೋದು ಎಕ್ಸಸೈಸ್ ಮಾಡೋಕೆ ಸಲುವಾಗಿ, ನೀರು ತರಕ್ಕೆ ಹೋಗಿದ್ದೆ, ಎಕ್ಸಸೈಸ್ ಮಾಡೋಕ್ಕಂತ ಬಂದ. ಸಂಗೀತ ಆಡೋದನ್ನು ನೋಡಿ ಕುತ್ಕೊಂಡು ಒಂಥರ ನಿಂತ್ಕೊಂಡು ಒಬ್ಬೊಬ್ಬರೇ ಮಾತಾಡೋದು ವಿಚಿತ್ರವಾಗಿ, ನಾನು ಇರ್ತೀನಾ, ನಾನು ಏನಾಗ್ತಿದೆ, ನನಗೆ ಬಿಡೋಕ್ಕಾಗುತ್ತಾ, ಅವರು ಯಾಕೆ ನನ್ನ ಯಾಕೆ ಅಂದಿದ್ದಕ್ಕೆ ಒಂಥರ ವಿಚಿತ್ರವಾಗಿ ವಿಚಿತ್ರ ಶಬ್ದ ತೆಗೆದು ಕೂದಲು ಮುಂದೆ ಹಾಕ್ಕೊಂಡು ದೆವ್ವ ಮೆಟ್ಕೊಂಡಿರುತ್ತಲ್ಲ ಆ ಥರ ಮಾತಾಡ್ತಿದ್ದಾರೆ. ಪಾಪ ಏನಾದರೂ ಡಿಸ್ಟರ್ಬ್ ಆಗಿದೆಯಾ ಅವ್ರ ಮೈಂಡು? ಸುಮ್ಮನೆ ಟಿ ಆರ್ ಪಿಗೋಸ್ಕರ ಯೂಸ್ ಮಾಡ್ಕೊಬಿಡಿ, ಅವ್ರಿಗೆ ಏನಾದರೂ ಟ್ರೀಟ್ಮೆಂಟ್ ಆದರೂ ಕೊಡಿ ಅಥವಾ ಏನಾದರೂ ಮಾತಾಡಿ ಸಮಾಧಾನ ಮಾಡಿ. ಎಲ್ಲರೂ ಹೋ ಲಾಸ್ಟ್ ವೀಕು ಟಾರ್ಗೆಟ್ ಕೂಡ ಮಾಡಿದರು ತುಂಬ ಜನ, ಅವ್ರು ಒಬ್ಬರೇ ಆಗಿದ್ದರು ಅವರು ಪ್ರತಾಪ್ ಅವರು. ಬಟ್ ಈ ವಾರನೂ ಹಿಂಗೆ ಆದರೆ ಕಲಿಯಲ್ಲ ಇದು. ಇಲ್ಲಿ ನೋಡ್ಬೋದು ನೀವು ಕೂದಲು ಹಿಂಗೆ ಹಿಂಗೆ ಮಾಡೋದು, ಒಬ್ಬೊಬ್ಬರೇ ಮಾತಾಡ್ಕೊಬೋದು, ನಾನು ಒಬ್ಬಳೇ ಇದ್ದೀನಿ, ನನಗೆ ಯಾರೂ ಇಲ್ಲ ಇಲ್ಲಿ, ಹಂಗೆ ಹಿಂಗೆ ಅಂತ ವಿಚಿತ್ರವಾಗಿ ಬೇಕಂತ ಮಾಡ್ತಾ ಇದ್ದಾರಾ ಇವರು ಕ್ಯಾಮ್ರಾ ಮುಂದೆ ಬರೋ ಸಲುವಾಗಿ, ಅಥವಾ ಏನಾದರೂ ಸ್ಟ್ರಾಟಜಿ ಇರ್ಬೋದಾ? ಸ್ಟ್ರಾಂಗ್ ಸ್ಪರ್ಧಿ ಅಂತಲೇ ಹೇಳ್ಬೋದು. ಇಲ್ಲಿವರೆಗೂ ಕೊನೆಯವರೆಗೂ ಬಂದಿದ್ದಾರೆ ಅಂದರೆ ಇನ್ನೊಂದು ಸ್ವಲ್ಪ ಉಳಿಯೋಕೆ ಏನಾದರೂ ನಾಟಕ ಮಾಡ್ತಾಯಿದ್ದಾರೆ, ಏನು ಕತೆ ಒಂದು ಅರ್ಥ ಆಗ್ತಾಯಿಲ್ಲ. ಬಿಗ್ ಬಾಸ್ ಅವರು ಏನು ರೆಸ್ಪಾನ್ಸ್ ಮಾಡ್ತಿಲ್ಲ, ಏ ಅವು ಇದ್ದಿದ್ದೇ ಬಿಡು ಅಂತ ಇಗ್ನೋರ್ ಮಾಡಬೇಡಿ. ನೋಡಿ ಏನಾಗಿದೆ ಅಂತ ಸಂಗೀತ ಅವ್ರಿಗೆ ಪಾಪ ತುಂಬ ಹಿಂಗೆ ಮಾಡ್ತಾಯಿದ್ದಾರೆ ಅವರು.